ನಿಮ್ಮ ದೇಶ ಪ್ರೇಮಿ, ದೇಶ ಪ್ರೇಮಿ ಯಾವ ಏನು ಕೆಲಸ ಮಾಡ್ಯಾರ ಅಂತ ದೇಶ ಪ್ರೇಮ ನನ್ನ ನಾನು ಕೇಳ್ತೀನಿ ನಿಮ್ಗೆ.
ಬ್ಯಾನ್ ಮಾಡಿದ್ದಾರೆ.
ರಾಷ್ಟ್ರಧ್ವಜವನ್ನು ಇವತ್ತಿನವರೆಗೆ RSSನ ಕಚೇರಿ ಮೇಲೆ ರಾಷ್ಟ್ರಧ್ವಜ ಹಾರಿಸಿಲ್ಲ. ಬೇರೆದವರು ಬಡಿಗೆ ಹಿಡ್ಕೊಂಡು ಅಡ್ಡಾಡಿದ್ರೆ, ಮತ್ತೊಬ್ರು ಏನಾರ ಆಯುಧ ಹಿಡ್ಕೊಂಡಾದ್ರೆ ಅವ್ರ ಮೇಲೆ FIR ಮಾಡ್ತೀರಿ. ನೀವು ಬಡಿಗೆ ಹಿಡ್ಕೊಂಡು ಅಡ್ಡಾಡ್ತಿರಲ್ಲ, ನಿಮಗೆ ಯಾಕೆ FIR ಮಾಡಬಾರ್ದು? ಹಿಂದೆ RSS ಅನ್ನು 3 ಸತಿ ಬ್ಯಾನ್ ಮಾಡಿದ್ರಲ್ಲ, ಮಾಡಿದಿಲ್ಲ? ಮಾಡಿದ್ರಿಲ್ಲ? RSS ban ಮಾಡಿದ್ರಲ್ಲ ಅಂದ್ರೆ ಈ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟಂತ ಕಾಂಗ್ರೆಸ್ ಬ್ಯಾನ್ ಮಾಡೋಕ್ಕಾಗತ್ತಾ? ಈ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟದ್ದು ಯಾರ್ದು? ಯಾವ ಸಂಸ್ಥೆ? ಕಾಂಗ್ರೆಸ್ ಅಲ್ಲ. ಇವರು ಗಾಂಧಿಯವ್ರನ್ನೂ ಒಪ್ಕೊಳಕತ್ತಿಲ್ಲ BJP ಅವರು. ಗಾಂಧಿಯವ್ರ ಬಗ್ಗೆ ಏನು ಹೇಳ್ತಾರೆ? ಗಾಂಧಿಯವ್ರು ಒಪ್ಕೊಂಡಾರ? ಒಪ್ಕೊಂಡಿಲ್ಲ. RSS ಅವ್ರು ಒಪ್ಕೊಂಡಾರ? ಇಲ್ಲ, ಒಪ್ಕೊಂಡಿಲ್ಲ. ನಾನು DK Shivakumar ಅವರು RSS ಅನ್ನು ಒಪ್ಕೊಂಡಿಲ್ಲ. ಅವರು ಧ್ವಜನ, ರಾಷ್ಟ್ರಗೀತೆಯನ್ನು ಒಪ್ಪಗಿಲ್ಲ ಅಂದ್ರೆ ಮತ್ತೆ ಏನು ಅನ್ಬೇಕು ಅವ್ರಿಗೆ? ಬೇರೆದವ್ರು ಬಡಿಗಿಡ್ಕೊಂಡು ಹೇಳಿದ್ರೆ ಆಯುಧ ಅಂತ ಅನ್ನಂಗಿಲ್ಲ, ನೀವೇ ಅದಕ್ಕೆ ರೌಂಡ್ ಹಾಕಿ ಟಿವಿಯಾಗ ತೋರಿಸಿರ್ತೀರಿ. ಯಾವ ಟಿವಿಯಾಗ ಅವ್ರಿಗೆ? ಯಾವ ಅರ್ಥದೊಳಗೆ ದೇಶ ಪ್ರೇಮಿ RSS? ಇವರು ಆ ಸಂಸ್ಥೆಯೊಳಗೆ ರಾಷ್ಟ್ರಗೀತೆನ ಹಾಡೋದಿಲ್ಲ, ಆ ಸಂಸ್ಥೆ ಮೇಲೆ ರಾಷ್ಟ್ರ ಧ್ವಜನ ಕಟ್ಟಿಲ್ಲ. ಈಗ ಅದನ್ನು ಗೊತ್ತಾದ ಮೇಲೆ ಬಿಟ್ಟಿನಿ BJPನ.
ಸರ್, ಈಗ ಬಿಜೆಪಿ ಒಂದು ಪೋಸ್ಟ್ ಮಾಡ್ರಿ ಏನ್ರ? ಸಿದ್ದರಾಮಯ್ಯ ಒಪ್ಕೊಂಡಿದ್ದಾರೆ RSS ಕಾರ್ಯಕರ್ತರ ರೀತಿ ಕೆಲಸ ಮಾಡಬೇಕು ಅಂತ.
No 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 no. ಈಗ ಹಂಗೆ ನಾನು ಒಂದು ಮಾತು ಕೇಳ್ತೀನಿ. ಹಿಂದೆ RSS ಅನ್ನು 3 ಸತಿ ಬ್ಯಾನ್ ಮಾಡಿದ್ರಲ್ಲ, ಮಾಡಿದಿಲ್ಲ? ಮಾಡಿದ್ರಿಲ್ಲ? RSS ban ಮಾಡಿದ್ರಲ್ಲ. ಈ ಸತ್ಯನು ಪ್ರಿಯಾಂಕ್ ಖರ್ಗೆ ಅವರು ಬ್ಯಾನ್ ಮಾಡ್ರಿ ಅಂತ ಹೇಳಿಲ್ಲ.
ಸರ್.
ಎಲ್ಲರೂ ಹೇಳ್ಯಾರ RSS ban ಮಾಡ್ಬೇಕಂತ ಹೇಳ್ಯಾರ? ಪತ್ರ ಬರ್ದಾರ?
ಸರ್ಕಾರ ಸರ್ಕಾರ
ಅವ್ರು ಹೇಳಿದ್ದು ಸರ್ಕಾರಿ ಸಾರ್ವಜನಿಕ ಸ್ಥಳದೊಳಗ ಯಾರ್ಯಾರ ಮಾಡಲಿ, RSS ಒಂದೇ ಅಲ್ಲ, ಬೇರೆ ಯಾವ ಸಮುದಾಯದವ್ರು ಮಾಡಿದ್ರು ಅದನ್ನು ಬ್ಯಾನ್, ಇದನ್ನು ಬಂದ್ ಮಾಡ್ರಿ, ಅದನ್ನು ಮಾಡೋಕೆ ಅವಕಾಶ ಕೊಡಬೇಡ್ರಿ ಅಂತ ಹೇಳ್ಯಾರ. ಪರ್ಮಿಷನ್ ತೊಗೊಂಡು ಮಾಡ್ರಿ ಅಂತ ಹೇಳ್ಯಾರ.
ಅದೇ ಸರ್, ಅವರು ಅದೇ ಸರ್, ಈಗ ಸುಪ್ರೀಂ
ಸರ್, ಈಗ ಅವ್ರದ್ದೇನು ಈಗ ಈಗ ಹುಬ್ಳಿ ಒಳಗೆ ಈದ್ಗಾ ಮೈದಾನ ಐತಿ ಸರ್, ಅಲ್ಲಿ ನಮಾಜ್ ಮಾಡ್ತಾರೆ. ನಮಾಜ್ ಮಾಡ್ಬೇಕಾದ್ರೆ 5 ಕಿಲೋಮೀಟರ್ ಸರೌಂಡಿಂಗ್ ರೋಡ್ನಾಗ ಕುಂತಿರ್ತಾರ.
ಆಯ್ತು
ಅದಕ್ಕೆ ಪರ್ಮಿಷನ್ ತಗೊಂತಾರಲ್ಲ ಅಂತ ಯತ್ನಾಳ್ ಅವರು ಒಂದು ಪತ್ರ ಬರ್ದಾರ.
ಅಲ್ರಿ, ಅದಕ್ಕೆ ಇನ್ನು ಮ್ಯಾಗ ಎಲ್ಲರಿಗೆ ಪರ್ಮಿಷನ್, ಅವ್ರಿಗೂ ಪರ್ಮಿಷನ್ನೇ.
ಅವ್ರಿಗೆ ಸಮಿತಿ ಪರ್ಮಿಷನ್ ಸರ್
ಹೌದೌದು, ಎಲ್ಲರಿಗೆ ಪರ್ಮಿಷನ್.
ಈಗ ನಮಾಜ್ ಮಾಡಕ್ಕೂ ಪರ್ಮಿಷನ್ ಬೇಕು ಸರ್.
ಇದೀಗ ನೀವು ಎಲ್ಲ ಸಾರ್ವಜನಿಕ ಸ್ಥಳದೊಳಗ, ಸರ್ಕಾರಿ ಜಾಗದೊಳಗೆ, ಅವ್ರ ಸ್ವಂತ ಜಾಗದಾಗ ಮಾಡಿದ್ರಲ್ಲ, ಸರ್ಕಾರಿ ಜಾಗದೊಳಗೆ ಯಾರೇ ಮಾಡ್ಬೇಕಂದ್ರೆ ಪರ್ಮಿಷನ್ ತಗೊಂಡೆ ಮಾಡಬೇಕು.
ನಮಾಜ್ ಮಾಡಿದ್ರು.
ಯಾಕೆ ಮಾಡಬಾರ್ದು?
ಅದು ಯಾವುದೇ ಕಾರ್ಯಕ್ರಮ ಇರಲಿ
ಏನು ಬೇಕಾದಿರಲಿ ಅಲ್ರಿ.
ಈ
ಸರ್, ಈಗ
ಇದರಿಂದ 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 ಏನೇನು ಆಗ್ತಾ ಇದೆ?
ತಾಲೂಕು ಗ್ರೌಂಡ್ನಾಗ ಅಲ್ಲ ಸರ್, ಈಗ ಕೇಳ್ರಿ ಸರ್. ಸರ್, ಈಗ ತಾಲೂಕು ಗ್ರೌಂಡ್ನಾಗ ಪೂರ್ತಿ ವಿದ್ಯಾರಂಗ ಕ್ರಿಕೆಟ್ ಹಚ್ಕೊಂಡೆಲ್ಲ ಆಡ್ತಾರೆ, ಮತ್ತೆ ತಪ್ಪಲ್ರಿ ಅದು.
ಹಾಂ, ಕ್ರಿಕೆಟ್
ಅದನ್ನ ಬ್ಯಾನ್ ಮಾಡ್ತೀರಿ ಸರ್.
ನಾನು ಹೇಳಕತ್ತಿದ್ದು ಅಲ್ಲೆಲ್ಲೆಲ್ಲೆಲ್ಲೆಲ್ಲ ನೋಡಿ ರಾಜು ಎಸ್ 101% ಅದಕ್ಕೆ ಎಲ್ಲ ರೀ ನಾನು ಹೇಳಕತ್ತೀನಿ ಕೇಳಿ.
ಮತ್ತೆ ಅದನ್ನು ಬ್ಯಾನ್ ಮಾಡ್ತಾರೆ. ಯಾಕಂದ್ರೆ ಸಾರ್ವಜನಿಕರಿಗೆ ಡಿಸ್ಟರ್ಬೆನ್ಸ್ ಮಾಡ್ತಾರಂದ್ರೆ ಅದನ್ನು ಡಿಸ್ಟರ್ಬೆನ್ಸ್ ಅಲ್ಲ ಅಲ್ಲ ಸರ್, ಅದನ್ನು ನೀವು ಗಂಭೀರವಾಗಿ ತಗೋಬೇಕು ಸರ್ ಅದನ್ನು.
ಎಲ್ಲದಕ್ಕೂ ಈಗ ನಾವು ಎಲ್ಲದಕ್ಕೂ ಪರ್ಮಿಷನ್ ತಗೋಬೇಕಂತಲೇ ಆದೇಶ ಮಾಡಿಸ್ತಾ ಇದ್ದೀವಿ, ಜೀವ
ಡೈವರ್ಟ್ ಆಕೈತಿ. ಅಂತ ತಗೊಂಡಿರ್ತಾರೆ ಪರ್ಮಿಷನ್.
ಅಲ್ಲ, ಒಟ್ಟಾರೆ
ಮಾಡ್ತಾ ಇದ್ದೀವಿ.
ಸರ್, ಈಗ ನೀವು ಈ ಕಾರ್ಯಕ್ರಮಕ್ಕೆ ಹೊಂಟಿರಲ್ಲ ಸರ್,
ಸರ್ಕಾರ
ಹ್ಞೂ
ಕಾರ್ಯಕ್ರಮದ ಆಯೋಜಕರು ಶಾಲೆಯ ಕಂಪೌಂಡ್ ಅನ್ನು ಒಡೆದಾರ. ಇದು ಸರ್ಕಾರದ ಆಸ್ತಿ.
ಹ್ಞೂ
ಜನ ಬರಕ್ ಶಾಲೆಯ ಕಂಪೌಂಡ್ ಅನ್ನು ಒಡೆದಾರ,
ಹ್ಞೂ
ಎಲ್ಲಿದೆ?
ಸರ್ಕಾರದ ಆಸ್ತಿ.
ಎಲ್ಲಿದೆ ಅದು?
ಇಲ್ಲೇ ಕೊಪ್ಪಳ. ಈಗ
ಕೊಪ್ಪಳ ಸರ್, ತಾಲೂಕು
ಹಾಂ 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 ಹಾಂ,
ನೀವೇನ್ ಕಾರ್ಯಕ್ರಮಕ್ಕೆ ಹೊಂಟಿರಲ್ಲ, ಈ ಶಾಲೆ ಕಂಪೌಂಡ್ ಸರ್ಕಾರದ ಆಸ್ತಿ, ನಾವು ತೆರಿಗೆ ಕಟ್ಟಿದ ಹಣದಾಗ ನೀವು ಮಾಡಿರ್ತೀವಿ.
ಹೌದು ಹೌದು ಹೌದು.
ಇದಕ್ಕೆ ಯಾರು ಜವಾಬ್ದಾರ ಸರ್? ಈಗ
ಅದಕ್ಕೆ ಅವ್ರ ಜವಾಬ್ದಾರರು.
ಅದು ಅವರ ಜವಾಬ್ದಾರ. ಪರ್ಮಿಷನ್ ತಗೊಂಡು ಅವರ ಜವಾಬ್ದಾರ, ಅವರ ಕಟ್ಬೇಕು ಅದನ್ನ
ಪರ್ಮಿಷನ್ ಯಾರು ತೊಗೊಂಡಿರ್ತಾರ, ಪರ್ಮಿಷನ್ ತೊಗೊಂಡವರು ಮತ್ತೆ ವಾಪಸ್ ಕಟ್ಟಿ ಅದು ಯಾವ it is
ಈಗ ಒಂದು ಸರ್ಕಾರಿ
ಮಾಡಿ ಕೊಡಬೇಕು.
ಮಾಡಿಕೊಡ್ಬೇಕು. ಅವ್ರನ್ನೂ ಬಿಡಂಗಿಲ್ಲ, ಯಾರನ್ನೂ ಬಿಡಂಗಿಲ್ಲ.
ಕಟ್ಟಿಸ್ತೀವಿ ಕೂಡ, ಕಟ್ಟಿಸ್ತೀವಿ ಕೂಡ.
ನಾವು ಈ ಸತಿ ಒಂದು ನಿರ್ಧಾರ ತೊಗೊಂಡಿದ್ದೀವಿ, ಇಲ್ಲಿ ಯಾರನ್ನೂ ಮೇಲೆತ್ತಂಥದ್ದಿಲ್ಲ, ಎಲ್ಲರೂ ಸಮಾನರೇ, ನಮಗೆಲ್ಲರೂ ಸಮಾನರೇ. ನಾನು ಕೇಳಿದ್ದು, ಇವ್ರು ಮಾತೆತ್ತಿದ್ರೆ RSS ದೇಶಭಕ್ತಿ ದೇಶಭಕ್ತಿ ದೇಶಭಕ್ತಿ, ನೀವಿಲ್ಲಿದ್ದೀರಿ, ದೇಶಭಕ್ತಿದು ಒಂದೇ ಒಂದು. ದೇಶಭಕ್ತರಂದ್ರೆ ಏನು?
ದೇಶದಾಗಿರೋ ಓಸಿರೋ ದೇಶ
ಸ್ವತಂತ್ರ ಹೋರಾಟಕ್ಕೆ ಹೋಗ್ಯಾರ RSS ಯಾರಾದರೂ? ಹೋರಾಟ ಮಾಡ್ರೇನ್ರಿ? ಮಾಡ್ರಿ ಹೇಳ್ರಿ. ಎಲ್ಲರ ಇತಿಹಾಸ, ನಾನು ಸ್ವಲ್ಪ ಅಲ್ಪ ಸ್ವಲ್ಪ ನೋಡಿದ್ದೀನಪ್ಪ. ನೀವು ಚೆನ್ನಾಗಿ ಮಾಧ್ಯಮದವ್ರು ಗೆಳೆಯರು, ನೀವು ಚೆನ್ನಾಗಿ ಓದ್ಕೊಂಡಿರ್ತೀನಿ ಅಂತ ನಾನು ತಿಳ್ಕೊಂಡಿನಿ.
ಕೇಳಿದ ಕರೆ ಹೇಳಿ.
ಅಲ್ಲ, ತಂಗಡಿಯವರು ABP ಅಂತ ಬಂದವರು, ಅವ್ರೂ RSS
ಇಲ್ಲ, ಅಫ್ಕೋರ್ಸ್ ಇರಲಿ,
ಗೊತ್ತ
ಮೂಲ ಮಾತಾಡ್ತಾರೆ.
ತಪ್ಪೇನೈತಿ ಸರ್? ನೋಡಿ ಸರ್, ಈಗ ನಾನು ಆ ಮೂಲ ಬಂದೀನಿ, ಈ ಮೂಲ ಬಂದೀನಿ, ಗೊತ್ತಾದ ಮೇಲೆ ಅಲ್ಲಿ ಬಿಟ್ಟು ಬಂದೀನಿ.
ಬಿಟ್ಟು ಎದಕ್ಕೆ ಬಿಟ್ರಿ?
ಈಗ ಸರ್ ರಾಘಣ್ಣವರು ರಾಜಶೇಖರ್ ಅವರು ಹೇಳ್ಬೇಕು
ಎಸ್,
ಅದನ್ನೇ ಹೇಳ್ತೀವಲ್ಲ.
ಸರ್ ಈಗ.
ಅಲ್ಲ ಅವರು ಹೇಳ್ತಾರಲ್ರಿ ಸರ್.
ತಮ್ಮ ಬೈಟಲ್ಲಿ ಏನೇನು
ಈಗ
ಅಲ್ಲಲ್ಲ,
ಹೇಳಿದ್ದಾರೆ.
ಅವರು ನಾನು ಹೇಳಕತ್ತಿದ್ದು ದೇಶಭಕ್ತಿ ಅಂದ್ರೆ, ದೇಶಭಕ್ತರಂದ್ರೆ ಯಾರಿಗೆ ಅಂತೀವಿ?
RSS
ಈ ಸಂಸ್ಥೆ ರಿಜಿಸ್ಟ್ರತೆ ಆಗಿಲ್ಲ ಅಂತ ನಾನು ಕೇಳಕತ್ತೀನಿ.
ಅಲ್ಲ, ನೀವು ಕರ್ನಾಟಕದಲ್ಲಿ ಆಕ್ಚುಲಿ ಸರ್, ನೀವು ಕರ್ನಾಟಕದಲ್ಲಿ ಬ್ಯಾನ್ ಮಾಡ್ತಾರೆ ಸರ್.
ಎಲ್ಲ ರಿಜಿಸ್ಟ್ರೇ ಆಗಿಲ್ಲ ಅಂತ ಅಂತಾರ. ಹೌದು, ನನಗೆ ಗೊತ್ತಿಲ್ಲ, ನೀವು ಹೇಳ್ಬೇಕು, ನನಗೆ ಮಾಹಿತಿ ಇಲ್ಲ ಅದ್ರ ಬಗ್ಗೆ, ನಾನು ಹೇಳಂಗಿಲ್ಲ
ಅಲ್ಲ ಸರ್, ನಿಮ್ಮ ಸರ್, ನಿಮ್ಮ ಪ್ರಕಾರ RSS ಅಂದ್ರೆ ಏನ್ ಸರ್?
ನಿಮ್ಮ ಸರ್ಕಾರ RSS
ಸರ್. ನಾನು ಒಂದು ಸ್ಪಷ್ಟವಾಗಿ ಹೇಳ್ತೀನಿ, ಇದು ದೇಶಭಕ್ತಿಯ ಒಂದು ಸಂಸ್ಥೆ ಅಲ್ಲ, ಇದು ಕೋಮುವಾದ ಸಂಸ್ಥೆ ಸ್ಪಷ್ಟವಾಗಿ. ಅದ್ರಾಗ ಏನು ಎರಡು ಮಾತ ಇಲ್ಲ. ಇವ್ರ ಕೆಲಸ ಏನು ಹಂಗಂದ್ರೆ, ಪಥಸಂಚಲನದಾಗ ರಾಷ್ಟ್ರಧ್ವಜ ಹಿಡ್ಕ ಅಂತೇಳಿ. ಯಾಕೆ ಹಿಡ್ಕೊಳಂಗಿಲ್ಲ ರಾಷ್ಟ್ರಧ್ವಜ? ರಾಷ್ಟ್ರಧ್ವಜಕ್ಕೆ ಗೌರವ ಕೊಡಗಲ್ಲ ಅಂದ್ರೆ ನೀವ್ಯಾರು? ರಾಷ್ಟ್ರದ ಬಗ್ಗೆ ನಿಮಗೇನು ಗೌರವ ಐತೆ? ಯಾವ ಭಾರತದೊಳಗೆ ನೀವು ದೇಶ ಪ್ರೇಮಿಗಳು ಹೇಳ್ರಿ? ಏನು ಸಿಟಿ ರವಿ ನಾನು RSS ಹೋದ್ ಬಂದ ನನಗೆ ಸಿಟಿ ರವಿ ಅಲ್ಲಿ ಹೋಗಿ ಬಂದಂದ್ರೆ ದೇಶ ಪ್ರೇಮಿ ಅಂದ್ಬಿಡ್ಬೇಕಾ? ಮೋದಿಯವರು RSS ಇಂದ ಬಂದ್ರಂದ್ರೆ ದೇಶ ಪ್ರೇಮಿ ಯಾವ ಇಂಥದಕ್ಕೆ ನೋಡಿ, ಒಂದು ಸ್ವತಂತ್ರ ಹೋರಾಟಕ್ಕಾಗಿ ಇಷ್ಟು ತ್ಯಾಗ ಮಾಡಿದ RSS ಅಂತ ಹೇಳಿ.
ಆರ್ಮಿಗೆ ಯಾರು?
ಹಾಂ ಹೇಳಿ ಹೋಗಲಿ, ಯಾವ ಅರ್ಥದೊಳಗೆ ಹೋರಾಟ ಮಾಡಿದ್ದಿರಲಿ, ಇಲ್ಲಪ್ಪ ಪ್ರತಿ ದಿವಸ ರಾಷ್ಟ್ರ ಗೀತೆ ಆಡ್ಲಾರ್ದನೆ ಮುಂದೆ ಒಂದು ಕಾರ್ಯಕ್ರಮ ಮಾಡಂಗಿಲ್ಲ ಅಂತೇಳಿ.
ಸರ್, ಈಗ ಸರ್ಕಾರ ನೀವು ಹೇಳಕತ್ತೀರಿ ಸರ್, ಬ್ಯಾನ್ ಮಾಡಕತ್ತೀರಿ.
ನಾಳೆಲಿಂದ ಜಾರಿ.
ಅದು ನಾಳೆಯಿಂದ ಜೀವ ಆಗ್ಬೋದು, ನಾಡ್ದಿಂದ ಜೀವ ಆಗ್ಬೋದು. ಈಗ ಆಗತ್ತೆ, ಈ ವಾರದಾಗ ಆಗತ್ತೆ. ಕ್ಯಾಬಿನೆಟ್ ಆಗಿದ್ಮೇಲೆ ಆಗಬೇಕಲ್ಲ.
ಅಲ್ಲ ಸರ್.
ಆ ಆದೇಶ ಕಾಪಿನೂ ಕೊಡ್ತೀವಿ. ಜಗದೀಶ್ ಶೆಟ್ಟರ್ ಆದೇಶ ಇದ್ದದ್ನಾಗ ಮಾಡಿದ್ದೇನು, ಏನೇನಾಗೈತಿ ಎಲ್ಲ ಕೊಡ್ತೀವಿ. ಎಲ್ಲ ಕ್ಯಾಬಿನೆಟ್ನಾಗ ವಿಚಾರ ಚರ್ಚೆ ಆಗೈತಿ. ಅದನ್ನು ನಾವೀಗ ಒಂದೇ ಒಂದು ನನ್ನ ಕ್ವಶನ್ಗೆ ನಂದು ಒಂದೇ ಒಂದೇ ವಿಚಾರ, RSSದ ಮುಖ್ಯಸ್ಥರಿಗೆ, RSS ಬಗ್ಗೆ ಮಾತಾಡೋಂಥವ್ರಿಗೆ ಯಾವ ಅರ್ಥದೊಳಗೆ ದೇಶ ಪ್ರೇಮಿ RSS ಅಂತ ನಾನು ಅಷ್ಟೇ, ದೇಶಭಕ್ತಿ ಸಂಘ ಯಾವ ಅರ್ಥದೊಳಗೆ ಮೊನ್ನೆ ಒಂದು ಹೇಳಿ ನೀವು.
ದೇಶಭಕ್ತಿ ಸಂಘಟನೆ ಸರ್. ಈಗ ಅವ್ರ ಅಭಿಪ್ರಾಯದಂತ ನಾವು ಫ್ಲಡ್ ಅದಲ್ಲಿ ಹೋಗಿ ಕೆಲಸ ಮಾಡ್ತೀವಿ, ನೆರೆ ಹಾವಳಿ ಬಂದಲ್ಲಿ ಕೆಲಸ ಮಾಡ್ತೀವಿ, ನಮ್ಮ ಸಂಘಟಕರು ಹೋಗಿ ನಿಲ್ತಾರ.
ಎಲ್ಲೆದಾರ ಸರ್?
ಇದೇ ಖರ್ಗೆ ಅವರೇ ಒಂದು ಹಿಂದಿನ ಕಾಲದಾಗ ಅವ್ರು ಗೃಹ ಮಂತ್ರಿ ಇದ್ದಾಗ ಹೋಗಿ RSS ಸಂಘಟನೆಯನ್ನ ಹೊಗಳಿದ್ದಾರೆ
ಕರೋನಾದಾಗ ಯಾರಿದ್ರು?
ಸರ್, ನಾನು ಒಂದು ಮಾತು ಹೇಳ ಸರ್, ಇರಲಿ, ನಾನು ಹೇಳ್ತೀನಿ.
ಮಲ್ಲಿಕಾರ್ಜುನ್ ಖರ್ಗೆ ಅವರು. ಆ ಫೋಟೋನು ಕೂಡ ಬಂತ್ ಸರ್.
ಮೊನ್ನೆ ಕರೋನಾ ಬಂದಾಗ ಎಷ್ಟು ಸಂಘ ಸಂಸ್ಥೆಗಳು ಕೆಲಸ ಮಾಡ್ಯಾವ, ಅವೆಲ್ಲವೂ ದೇಶ ಪ್ರೇಮಿಗೆ ಇದು ಅಂತಂದು ಯಾರ ಬಿಂಬನೆ ಮಾಡ್ಕೊಂತಾರ ಅವ್ರು?
ಎಲ್ಲಿ ಒಬ್ಬ ಅಲ್ಲಿ RSS ಒಬ್ಬ ತಂದಾರ ಫೋಟೋ ಕರೋನಾದಾಗ.
ಹಾಂ, ಎಲ್ಲಿ ಕೊಡ್ರಿ ಸರ್.
ಅವರು ಮನುಷ್ಯ.
ಸರ್, ಏನಾಗಿದೆ ಅಂದರೆ ಸುಮ್ಮ ದೇಶ ಪ್ರೇಮಿ ದೇಶ ಪ್ರೇಮಿ ಯಾವ ಏನು ಕೆಲಸ ಮಾಡ್ಯಾರಂತ ದೇಶ ಪ್ರೇಮ
ಸರ್, ಈಗ ಏನಂದ್ರೆ ಸರ್, ಎಲ್ಲರೂ ಪಾಲಿಟಿಷಿಯನ್ ಆಗ್ಬಿಟ್ಟು
ಈಗ ನೀವು ಸರ್, ಈಗ ನಿಮ್ದು ಸರ್ಕಾರ ರೀತಿ ಬ್ಯಾನ್ ಮಾಡ್ತೀರಾ ಅಂತ ಕೇಳಿ.
ಅನ್ನನಪ್ಪ ನಾನು.
ಯಾಕಂದ್ರೆ ಈಗ
ಸರ್, ನಾವು ಹೇಳಕತ್ತಿದ್ದು ನಿಮಗೆ RSS ತರಿಗೆ ಚಿಂತೆ ಏನು ಗೊತ್ತಾ? ಅಲ್ಲ ಅಲ್ಲಲ್ಲ, ಇವ್ರದಲ್ಲ, RSS ಅವ್ರಿಗೆ ಅಂತ ಹೇಳಕತ್ತೀನಿ. RSS ಏನಾರ ಬ್ಯಾನ್ ಅನ್ನಂದ್ರೆ BJPರಿಗೆ ಕೆಲಸ ಜಾಸ್ತಿ ಆಗೈತೆ ಅಂತ BJP ಹೇಳಕತ್ಬಿಟ್ರೆ ಬ್ಯಾನ್ ಮಾಡ್ತಾರೆ, ಬ್ಯಾನ್ ಮಾಡ್ತಾರೆ. ನಾವು ಬ್ಯಾನ್ ಮಾಡ್ತೀವಿ ಅಂತ ಎಲ್ಲಿ ಹೇಳಿಲ್ಲ. ಹಿಂದೆ ಬ್ಯಾನ್ ಆಗಿತ್ತು ಅಂತ ಹೇಳಕತ್ತೀವಿ. ಹಿಂದೆ 3 ಸತಿ ಬ್ಯಾನ್ ಆಗಿತ್ತು.
ಈಗ
ಇದೇ ಬ್ಯಾನ್ ಮಾಡಿದಂತಾರೆ ಯಾರು? ವಲ್ಲಭಭಾಯ್ ಪಟೇಲ್ರು, ನೆಹರೂರ್ ಕಾಲದಾಗ.
ನೆಹರು ಅವ್ರ ಕಾಲದಾಗ ಕೂಡ
ಹೌದು,
ಇಂದಿರಾ ಗಾಂಧಿ ಒಂದ್ಸರಿ, ನೆಹರು ಗಾಂಧಿ,
ವಾಪಸ್ ತಕೊಂಡ್ರು ಸರ್. ಮತ್ತೆ ನೆಹರು ಅವ್ರ ಕಾಲದಾಗ ಬ್ಯಾನ್ ಮಾಡಿ
ಮತ್ತೆ ನೆಹರೂರ್ ಕಾಲದಾಗ ಆಗಿತ್ತು, ವಾಪಸ್ ತಕೊಂಡ್ರು. ಮತ್ತೆ ಇಂದಿರಾ ಗಾಂಧಿಯವ್ರ ಕಾಲದಾಗ ಆಗಿದೆ.
ಇಂದಿರಾ ಗಾಂಧಿ ಅವರು
ನಾನು ಹೇಳಕತ್ತಿದ್ದು ಬ್ಯಾನ್ ಮಾಡ್ತೀವಂತ ನಾವೇನು ಹೇಳಿಲ್ಲ. ನಮ್ಮ ಕೈಯಾಗ ಅದು ಅಧಿಕಾರ ಇಲ್ಲ ಬ್ಯಾನ್ ಮಾಡೋದು.
ಸೆಂಟ್ರಲ್ ಗೌರ್ಮೆಂಟ್.
ಅದು ಸೆಂಟ್ರಲ್ ಗೌರ್ಮೆಂಟ್ನಾಗ. ನಾನು ಕೇಳಕತ್ತೀನಿ, ಇವರು RSS ದೇಶ ಪ್ರೇಮ ಇರುವಂಥ ಸಂಸ್ಥೆ ಹಂಗೆ ಹಿಂಗೆ ಅಂತಲ್ಲ, ದೇಶ ಪ್ರೇಮದ ಯಾವ ಕೆಲಸ ಮಾಡಿರಿ ಹೇಳ್ರಿ, ನಾನು ಕೇಳ್ತೀನಿ. ದೇಶ ಪ್ರೇಮದ ಇಂಥ ಕೆಲಸ ಮಾಡಿದ್ದೀವಿ ಅಂತೇಳಿ.
ನಿನ್ನೆ
ನಾನು ಇನ್ ಜನರಲ್ಲಿ ಒಬ್ಬ ರಾಷ್ಟ್ರದ ಬಗ್ಗೆ ದೇಶದ ಬಗ್ಗೆ ಅಭಿಮಾನಿ ಇದ್ದ ಯಾರಾದರೂ ಇನ್ ಜನರಲ್ಲಿ 100ಕ್ಕೆ 99% ನನ್ನ ಅನಿಸಿಕೆ, ರಾಷ್ಟ್ರಗೀತೆ ಅಂದಾಗ ತಕ್ಕನೆ ಎದ್ದು ನಿಂದಿರ್ತೀವಿ,
ಎಲ್ಲ ಸಹಜ ಸರ್.
ಹೌದಾ? ಎಲ್ಲ ಎಲ್ಲೇ ಆಗಲಿ ಅದನ್ನು ಇವರು ಆ ಸಂಸ್ಥೆಯೊಳಗೆ ರಾಷ್ಟ್ರಗೀತೆನ ಹಾಡೋಂಗಿಲ್ಲ, ಆ ಸಂಸ್ಥೆ ಮೇಲೆ ರಾಷ್ಟ್ರ ಧ್ವಜನ ಕಟ್ಟಿಲ್ಲ. ಅದನ್ನು ಕಟ್ಟಕ್ಕೆ ಒಂದಿಷ್ಟು ಮಂದಿ ಯುವಕರು ಕಟ್ಟಂಥ ಪ್ರಯತ್ನಗಳಾದವು ಎಲ್ಲೇ ಅವರ ನಾಗ್ಪುರದೊಳಗೆ. ಹಾಂ, ಮತ್ತು ನೀವು ಯಾವ ಅರ್ಥದೊಳಗೆ ಹೇಳಕತ್ತೀರ BJP? ನನಗಂತೂ ಅರ್ಥ ಆಗೋಲ್ಲ.
ಸರ್, ಓಲ್ ಇವತ್ತು ಕಾರ್ಯಕ್ರಮದ ಪರ್ಮಿಷನ್ ತೊಗೊಂಡ್ರೆ ಸರ್,
ಯಾರು
ತಗೊಂಡ್ರ
ಇವತ್ತು ಕಾರ್ಯಕ್ರಮ
ತೊಗೊಂಡ್ರು
ತಗೊಂಡ್ರ ತಗೊಂಡ್ರ ತಗೊಂಡ್ರ.
ಆಗಿದೆ ಸರ್.
ಅಲ್ಲ, ನನಗೆ ಅದಕ್ಕೆ ಅಧಿಕಾರಿಗಳದಾರ. ಅಕಸ್ಮಾತ್ ಅಧಿಕಾರಿಗಳ ಹತ್ರ ತೊಗೊಲಿಲ್ಲ ಅಂದ್ರೆ ಆಮೇಲೆ ಅವ್ರ ಮ್ಯಾಗ ಮಂತ್ರಿಯಾಗಿ ನನ್ನ ಕೆಲಸ ಏನು ಮಾಡ್ಬೇಕಾದ್ರೆ ನಾನು ಪರ್ಮಿಷನ್ ಕೊಡವಲ್ಲ, ನಾನು ಪರ್ಮಿಷನ್ ನಾನು ಕೊಡವಲ್ಲ.
ಸರ್ ಈಗ ಗೌರ್ಮೆಂಟ್ ಬಂದ್ರ ಕಾಂಗ್ರೆಸ್ ಅನ್ನ ಬ್ಯಾನ್ ಮಾಡ್ತಾರ ಅವ್ರು ಅಂತ ಹೇಳಿ.
ನಾನು ಹೇಳಕತ್ತೀನಲ್ಲ ಸರ್, ನಾನು ಹೇಳಕತ್ತಿದ್ದು ಬ್ಯಾನದ ಚರ್ಚೆನೇ ಆಗಿಲ್ಲ.
ಮಾಡಿದ್ರೆ ಹೆಂಗೆ?
ಮಾಡಂಗಿದ್ರೆ ಮಾಡಲಿ ನೋಡೋಣ, ಅದನ್ನ ಆಮೇಲೆ ಮಾತಾಡ್ತೀವಿ. ಬ್ಯಾನ್ ಮಾಡೋಕೆ RSSನೇ ಮಾಡೋಕ್ಕಾಗಲ್ಲ ಅಂದ್ರೆ ಈ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟಂಥ ಕಾಂಗ್ರೆಸ್ನ ಬ್ಯಾನ್ ಮಾಡೋಕ್ಕಾಗತ್ತಾ? ಹಾಂ, ಈ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟದ್ದು ಯಾರ್ದು, ಯಾವ ಸಂಸ್ಥೆ? ಕಾಂಗ್ರೆಸ್ ಅಲ್ಲ.
ಮಾಡ್ರಿ ಅಂತಂದು ಗಾಂಧಿ
ನೋಡ್ರಿ, ಅದನ್ನ ಹೇಳ್ಯಾರ ಬಿಡ್ರಿ, ಆದರೆ ಐತಲ್ಲ, ಡೀಸೆಲ್ ಆಗೈತೇನು? ಇಲ್ಲಲ್ಲ, ಐತಲ್ಲ. ಅದೇ ಈಗ ನಾವು ಬೆಳಗಾವ್ದಾಗ ಗಾಂಧೀಜಿಯವ್ರು ಬಂದಿದ್ದು ಕಾರ್ಯಕ್ರಮ ಮಾಡಲಿಲ್ಲ.
ಗಾಂಧೀಜಿ ಅವಾಗಲೇ
ಅಲ್ಲ, ಅವರು ಸಂತೋಷ್ ಹೆಗಡೆ ಅವ್ರು ಏನ್ ಹೇಳ್ತಾರೆ ಸರ್?
ಅದೇ ಈಗ ಗಾಂಧೀಜಿಯವರು ಇವರು ಗಾಂಧಿಯವ್ರನ್ನೂ ಒಪ್ಕೊಳಕತ್ತಿಲ್ಲ BJP ಅವರು. ಗಾಂಧಿಯವ್ರ ಬಗ್ಗೆ ಏನು ಹೇಳ್ತಾರೆ ಇವರು? ಗಾಂಧಿಯವ್ರು ಒಪ್ಕೊಂಡಾರ? ಒಪ್ಕೊಂಡಿಲ್ಲ. RSS ಅವ್ರು ಒಪ್ಕೊಂಡಾರ? ಇಲ್ಲ, ಒಪ್ಕೊಂಡಿಲ್ಲ. ಹಾಂ, ಯಾರು ಒಪ್ಕೊಂಡಿಲ್ಲ?
ಸರ್, ಇನ್ನೊಂದು ಈಗ ಇಕ್ಬಾಲ್ ಅಂತ ಆಮೇಲೆ ಸರ್ ಗಂಗಾವತಿ ಕಾರ್ಯಕ್ರಮ ಮಾಡ್ಕೊಂಡಾರ.
ಏನು ಗೊತ್ತಿಲ್ಲ ನನಗೆ. ಇಲ್ಲ, ಇರಲಿ, ಬರ್ತಾರಿಲ್ಲ, ನನಗೆ ಗೊತ್ತಿಲ್ಲ. ಏನೇನು ಸಮಾಜದ ಕಾರ್ಯಕ್ರಮ ಬರ್ಬೋದು, ಅವ್ರಿಗೆ ಯಾರಿಗೆ ನಾನು ಬರೋದು ಬಿಡ್ಬೋದು ಅಂತ ನಾನು ಕರೆದ್ರೆ ನಾನು ಬಂದೀನಪ್ಪ.
ಸರ್, ರಾಜ್ಯೋತ್ಸವ ಅವರು ಊಟ ಕರೆದಿದ್ರಲ್ಲ ಸರ್, CM ಬದಲಾವಣೆ ಮತ್ತೆ
ಸರ್, ಈಗ ನಿಮಗೆ ಮಾಧ್ಯಮದ ಘಟ್ಟ ಕ್ರಾಂತಿ, ಏನು ಕ್ರಾಂತಿ ಇಲ್ಲ, ನಮ್ಮಲ್ಲಿ ಆರಾಮದೀವಿ ನಾವು.
ರಾಜ್ಯೋತ್ಸವಕ್ಕೆ ಸಂಬಂಧಪಟ್ಟಂತೆ ಏನು ಇಲಾಖೆ?
ಸರ್, ಈಗ 24ನೇ ತಾರೀಕಿಗೆ ನಾವು ರಾಜ್ಯೋತ್ಸವದ್ದು ಎರಡನೇ ಸಭೆಯನ್ನು ಕರೆದಿದ್ದೀವಿ. 1:3 ಎಲ್ಲ ಸಮಿತಿಯವ್ರಿಗೆ ಕೊಟ್ಟಿದ್ದೀವಿ. 1:3 ಮಾಡ್ಕೊಂಬರ್ರಿ ಅಂತಂದು. ಅವರು 24ನೇ ತಾರೀಕಿಗೆ ಬೆಳಗ್ಗೆ 11:30ಗೆ ನಾನು ಮೀಟಿಂಗ್ ಕರೆದೀನಿ. ಆ ಮೀಟಿಂಗ್ದೊಳಗೆ ಪ್ರಸ್ತಾಪ ಮಾಡ್ತಾರೆ. ಅದಾದಮೇಲೆ final meeting, high level committee meeting 28ನೇ ತಾರೀಕಿಗೆ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯೊಳಗೆ 28ನೇ ತಾರೀಕಿಗೆ ಕರೆದಿದ್ದೀವಿ. 28 ಆದಮೇಲೆ ಫೈನಲ್ ಮಾಡಿ ನಾವು ಅವ್ರಿಗೆಲ್ಲರಿಗೂ ಮಾಹಿತಿ ಕೊಡೋಂಥ ಕೆಲಸ.
ಅರ್ಜಿ ಕರೆದಿಲ್ಲಲ್ಲ, ಆಯ್ಕೆ ಮಾನದಂಡ ಯಾವ ರೀತಿ?
ಏನು?
ಆಯಾ ಜಿಲ್ಲೆಯವರಿಗೆ ಅದೇ ರಾಜ್ಯೋತ್ಸವ ಪ್ರಶಸ್ತಿ ಸಿಗಬೇಕು. ಅದು ಮೂಲ ಎಲ್ಲಿದ್ದು ಜಿಲ್ಲೆ ಅಂತ ತಿಳ್ಕೊಂಡು ಬೆಂಗಳೂರಾಗಿರುವಂತ ಜನಕ್ಕೆ ಕೊಟ್ಟಿರೋ ಉದಾಹರಣೆ ಬಹಳಷ್ಟು ಇದಾವೆ.
ಹಂಗೇನಿಲ್ಲ, ಆ ಜಿಲ್ಲೆ ಕೊಪ್ಪಳ ಜಿಲ್ಲೆನೂ ಕೌಂಟ್ ಮಾಡ್ತೀವಿ. ನಮ್ದೇನು ಆಸೆ ಅಂತಂದರೆ ಎಲ್ಲ ಜಿಲ್ಲೆಗೆ ಪ್ರಶಸ್ತಿ ಸಿಗಲಿ ಅನ್ನೋ ದೃಷ್ಟಿಕೋನ ಇಟ್ಕೊಂಡಿದ್ದೀವಿ. ಎಲ್ಲ ಜಿಲ್ಲೆಗೂ ಸಿಗಲಿ, 31 ಜಿಲ್ಲೆಗಳಿಗೂ ಸಿಗಲಿ. ಕೆಲವೊಂದಿಷ್ಟು ಜಿಲ್ಲೆಗಳು ಜಾಸ್ತಿ ಇರ್ತಾರೆ, ಕೆಲವೊಂದು ಜಿಲ್ಲೆಗಳು ಕಮ್ಮಿ ಇರ್ತಾರೆ. ಒಟ್ಟು ಕನಿಷ್ಠ ಆದರೂ ಒಂದು ಜಿಲ್ಲೆಗೆ ಒಂದು ಸಿಗಲಿ ಅನ್ನೋ ಒಂದು ಅಭಿಲಾಷೆ ನಂದು. ಯಾಕೆ ನನ್ನ ಆಸೆ, ಮುಖ್ಯಮಂತ್ರಿಗಳ ಆಸೆ ಅಂತಂದರೆ ಉತ್ತರ ಕರ್ನಾಟಕಕ್ಕೂ ಪ್ರಾತಿನಿಧ್ಯ ಸಿಗಲಿ ಅನ್ನೋ ದೃಷ್ಟಿಕೋನ ಅಷ್ಟೇ. ಸರ್, ಈಗ ಆಲ್ರೆಡಿ ಮುಖ್ಯಮಂತ್ರಿಗಳು ಭಾಳ ಸ್ಪಷ್ಟವಾಗಿ ಹೇಳಿ, ಉಪಮುಖ್ಯಮಂತ್ರಿಗಳು ಸ್ಪಷ್ಟವಾಗಿ ಹೇಳಿದರೆ ಎರಡನೇ ಬೆಳೆ ಇಲ್ಲ ಅಂತಂದು, ಮತ್ತು ಮೀಟಿಂಗ್ ಮಾಡೋಂಥ ಪ್ರಶ್ನೆ ಇಲ್ಲ.
ಅಲ್ಲ ಸರ್, ಇದು ಗೇಟ್ ಕೊಡ್ಸೋ ಬಗ್ಗೆ
ಗೇಟು ನಾನು ಇದು ರಾಜ್ಯೋತ್ಸವದ ಮುಗಿದ ಮೇಲೆ ಸಭೆ ಮಾಡ್ತೀನಿ.
ಎರಡನೇ ಬೆಳೆ ನೀರು ಬಿಡ್ತಾರೆ ಸರ್?
ಹೇಳಿಲ್ಲ ಅಂತ ಉಪಮುಖ್ಯಮಂತ್ರಿಗಳು ಹೇಳಿದ್ರಲ್ಲ ಇಲ್ಲ ಅಂತಂದು.
ನೀರಿಲ್ಲ. ಒಟ್ಟು ಬಿಡಲ್ಲ.
ಇರಿಗೇಷನ್ ಮಿನಿಸ್ಟರ್ ಸಂಬಂಧಪಟ್ಟ ಮಂತ್ರಿಗಳು ಆಡಿದ್ರು. ನೋ ನೋಡ್ರಿ, ಅವರು ರಾಷ್ಟ್ರ, ಅವ್ರು ಆಡ್ಯಾರ ಅಂದ್ಗಳೇ ದ್ರೋಹಿಗಳು ಅನ್ನಂಗಿಲ್ಲ ನಾವು. ಅವರು ರಾಷ್ಟ್ರದ No, no, ಹೌದೌದು, 101%.
RSS ಅವ್ರನ್ನ ದೇಶದ್ರೋಹಿ ಅಂತೀರಿ.
ನಾನು DK Shivakumar ಅವರು RSS ಅನ್ನು ಒಪ್ಕೊಂಡಿಲ್ಲ.
ಹಂಗಂದ್ರೆ ಡಿ.ಕೆ. ಶಿವಕುಮಾರ್ ಯಾರು?
ಅವರು ಸಮಯಕ್ಕೆ ತಕ್ಕಂಗೆ ನೀವು ಈ ಹಾಡನ್ನು ಹಾಡ್ತೀರಿ ಅಂತಂತ ಹೇಳಿದರು.
ಈಗ
ಅದನ್ನು ಹಾಡಿ, ಯಾಕಂದ್ರೆ ನಾನು ಹಾಡಿನ ನಮತ್ಸವತ್ಸಲ ಅಂತ ನಾನು ಹಾಡಿಬಿಟ್ರೆ ನಾನು ದೇಶ ನಾನು ಹೇಳಕತ್ತಿದ್ದು, ನಾನು ಹೇಳಕ್ಕೆ ಒಂದು ಸೆಕೆಂಡ್, ಎಸ್ ನಾನು ಹೇಳಕತ್ತೀನಿ, ಇರಲಿ, ಓದಲಿ, ಓದಿದ್ರೆ ತಪ್ಪನಾಗಲ್ಲ ನಾನು.
ಕೊಪ್ಪಳ MLA ಅವರು RSS ಶಾಲೆಯಲ್ಲಿ ಓದಿದವರು.
ಇಲ್ಲ,
ಆದರೆ ಓದಿದ ಮೇಲೆ ದೇಶ ರಾಷ್ಟ್ರಧ್ವಜನ ರಾಷ್ಟ್ರಗೀತೆಯನ್ನು ಒಪ್ಪಗಿಲ್ಲ ಅಂದ್ರೆ ಮತ್ತೇನು ಅನ್ಬೇಕು ಅವ್ರಿಗೆ?
ನಾವೊಂದು ಬಿಟ್ಟು
ನಾನು ಕೇಳ್ತೀನಿ ನಿಮ್ಗೆ, ರಾಷ್ಟ್ರಧ್ವಜವನ್ನು ಇವತ್ತಿನವರೆಗೆ RSSನ ಕಚೇರಿ ಮೇಲೆ ರಾಷ್ಟ್ರಧ್ವಜ ಆರಿಸಿಲ್ಲ, ಯಾಕೆ?
ಸರ್, ಅದಕ್ಕೆ ಪ್ರತಾಪ್ ಸಿಂಹ ಮೊನ್ನೆ ಉತ್ತರ ಕೊಟ್ಟಾರ ಸರ್.
ಎದಕ್ಕೆ?
ಅದು ಇದು ಧ್ವಜ ಸಂಹಿತೆಯಲ್ಲಿ ಬರ್ತಿತ್ತು, ಯಾರು ಕೂಡ ಖಾಸಗಿ ಸಂಘ ಸಂಸ್ಥೆಗಳ ಮೇಲೆ.
ಆಯಿತು ಸರ್, ಪಥಸಂಚಲನ ನೀವು ಮಾಡ್ತೀರಿ, ನಿಮ್ಮ ಪಥಸಂಚಲನದೊಳಗೆ ಬೇರೆದವರು ಬಡಿಗೆ ಹಿಡ್ಕೊಂಡು ಅಡ್ಡಾಡಿದ್ರೆ, ಮತ್ತೊಬ್ರು ಏನಾರ ಆಯುಧ ಹಿಡ್ಕೊಂಡಾದ್ರೆ ಅವ್ರ ಮೇಲೆ FIR ಮಾಡ್ತೀರಿ. ನೀವು ಬಡಿಗೆ ಹಿಡ್ಕೊಂಡು ಅಡ್ಡಾಡ್ತೀರಲ್ಲ, ನಿಮಗೆ ಯಾಕೆ FIR ಮಾಡಬಾರ್ದು?
ಅದು ಆಯುಧ.
ಸರ್, ಅವ್ರು ಹೇಳ್ತಾರೆ ಅದು ಸರ್ ಗಣವೇಶದ ಭಾಗ ಅಂತ ಹೇಳ್ತಾರೆ ಸರ್ ಅದಕ್ಕೆ.
ಹಾಂ, ಯಾಕಂತ ಅದನ್ನು ನೀವು ಬೇರೆದವ್ರು ಬಡಿಗೆ ಹಿಡ್ಕೊಂಡು ಅಡ್ಡಾಡಿದ್ರೆ ಆಯುಧ ಅಂತ ಅನ್ನಂಗಿಲ್ಲ, ನೀವೇ ಅದಕ್ಕೆ ರೌಂಡ್ ಹಾಕಿ ಟಿವಿಯಾಗ ತೋರಿಸಿರ್ತೀರಿ. ಯಾವ ಟಿವಿಗಾರಾಗಲಿ. ನಿಮ್ಮ ದೇಶ ಪ್ರೇಮಿ, ದೇಶ ಪ್ರೇಮಿ ಯಾವ ಏನು ಕೆಲಸ ಮಾಡ್ಯಾರ ಅಂತ ದೇಶ ಪ್ರೇಮ ನನ್ನ ನಾನು ಕೇಳ್ತೀನಿ ನಿಮ್ಗೆ, ರಾಷ್ಟ್ರಧ್ವಜವನ್ನು ಇವತ್ತಿನವರೆಗೆ RSSನ ಕಚೇರಿ ಮೇಲೆ ರಾಷ್ಟ್ರಧ್ವಜ ಹಾರಿಸಿಲ್ಲ.
ಬ್ಯಾನ್ ಮಾಡಿದ್ರೆ
ಬೇರೆದವರು ಬಡಿಗೆ ಹಿಡ್ಕೊಂಡು ಅಡ್ಡಾಡಿದ್ರೆ, ಮತ್ತೊಬ್ರು ಏನಾರ ಆಯುಧ ಹಿಡ್ಕೊಂಡಾದ್ರೆ ಅವ್ರ ಮೇಲೆ FIR ಮಾಡ್ತೀರಿ. ನೀವು ಬಡಿಗೆ ಹಿಡ್ಕೊಂಡು ಅಡ್ಡಾಡ್ತೀರಲ್ಲ, ನಿಮಗೆ ಯಾಕೆ FIR ಮಾಡಬಾರ್ದು? ಹಿಂದೆ RSS ಅನ್ನು 3 ಸತಿ ಬ್ಯಾನ್ ಮಾಡಿದ್ರಲ್ಲ, ಮಾಡಿದಿಲ್ಲ? ಮಾಡಿದ್ರಿಲ್ಲ? RSS ban ಮಾಡಿದ್ರಲ್ಲ ಅಂದ್ರೆ ಈ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟಂತ ಕಾಂಗ್ರೆಸ್ ಬ್ಯಾನ್ ಮಾಡೋಕ್ಕಾಗತ್ತಾ? ಈ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟದ್ದು ಯಾರ್ದು, ಯಾವ ಸಂಸ್ಥೆ? ಕಾಂಗ್ರೆಸ್ ಅಲ್ಲ. ಇವರು ಗಾಂಧಿಯವ್ರನ್ನೂ ಒಪ್ಕೊಳಕತ್ತಿಲ್ಲ BJP ಅವರು. ಗಾಂಧಿಯವ್ರ ಬಗ್ಗೆ ಏನು ಹೇಳ್ತಾರೆ? ಗಾಂಧಿಯವ್ರು ಒಪ್ಕೊಂಡಾರ? ಒಪ್ಕೊಂಡಿಲ್ಲ. RSS ಅವ್ರು ಒಪ್ಕೊಂಡಾರ? ಇಲ್ಲ, ಒಪ್ಕೊಂಡಿಲ್ಲ. ನಾನು DK Shivakumar ಅವರು RSS ಅನ್ನು ಒಪ್ಕೊಂಡಿಲ್ಲ. ಅವರು ಧ್ವಜನ ರಾಷ್ಟ್ರಗೀತೆಯನ್ನು ಒಪ್ಪಗಿಲ್ಲ ಅಂದ್ರೆ ಮತ್ತೆ ಏನು ಅನ್ಬೇಕು ಅವ್ರಿಗೆ? ಬೇರೆದವ್ರು ಬಡಿಗೆ ಹಿಡ್ಕೊಂಡು ಅಡ್ಡಾಡಿದ್ರೆ ಆಯುಧ ಅಂತ ಅನ್ನಂಗಿಲ್ಲ, ನೀವೇ ಅದಕ್ಕೆ ರೌಂಡ್ ಹಾಕಿ ಟಿವಿಯಾಗ ತೋರಿಸಿರ್ತೀರಿ. ಯಾವ ಟಿವಿಗಾರಾಗಲಿ ಅವ್ರಿಗೆ? ಯಾವ ಅರ್ಥದೊಳಗೆ ದೇಶ ಪ್ರೇಮಿ RSS? ಇವರು ಆ ಸಂಸ್ಥೆಯೊಳಗೆ ರಾಷ್ಟ್ರಗೀತೆನ ಹಾಡಂಗಿಲ್ಲ, ಆ ಸಂಸ್ಥೆ ಮೇಲೆ ರಾಷ್ಟ್ರ ಧ್ವಜನ ಕಟ್ಟಿಲ್ಲ. ಈಗ ಅದನ್ನು ಗೊತ್ತಾದ ಮೇಲೆ ಬಿಟ್ಟಿನಿ BJPನ.
ಸರ್, ಬಿಜೆಪಿ ಸರ್, ಈಗ ಬಿಜೆಪಿ ಒಂದು ಪೋಸ್ಟ್ ಮಾಡ್ರಿ ಏನ್ರ?